Bengaluru ಇನಲ್ಲಿ ಇವಿ ಬೈಕ್ ಶೋರೂಮ್ಗೆ ಬೆಂಕಿ ಬಿದ್ದಿದ್ದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೇ ಕ್ಷಣಗಳಲ್ಲಿ ಯುವತಿ ಪ್ರಿಯಾ ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಪ್ರಿಯಾ ಪೋಸ್ಟ್ಮಾರ್ಟಮ್ ನಡೀತಾ ಇದೆ. ಇನ್ನೇನು ಕೆಲ ಕ್ಷಣಗಳಲ್ಲಿ ಮುಕ್ತಾಯ ಆಗುತ್ತೆ. ಮರಣೋತ್ತರ ಪರೀಕ್ಷೆಯ ಬಳಿಕ ಪ್ರಿಯಾ ಮೃತದೇಹವನ್ನ ಹಸ್ತಾಂತರ ಮಾಡಲಾಗುತ್ತೆ ಕುಟುಂಬಸ್ಥರಿಗೆ. Rajajinagar ದ ರಾಜ್ಕುಮಾರ್ ರಸ್ತೆಯಲ್ಲಿ ನಡೆದಿದ್ದಂತ ಘಟನೆ ಇದು. ಬೈಕ್ಗೆ ಬೆಂಕಿ ಹೊತ್ಕೊಂಡಿತ್ತು ನೋಡಿ, ಅದು ಧಗಧಗಿಸ್ತಾ ಇರುವಂತ ದೃಶ್ಯವನ್ನ ಕೂಡ ನೀವು ಗಮನಿಸಬಹುದು. ಅದಾದ ನಂತರ ಕೇವಲ ಬೂದಿ ಉಳಿಯುತ್ತೆ. ಸುತ್ತಮುತ್ತಲಿನ ಪ್ರದೇಶಗಳು ಕೂಡ ಸುಟ್ಟು ಕರಕಲಾಗಿದ್ದಾವೆ. ಆ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ ನೀವು. ಇದೇ ಅವಘಡದಲ್ಲಿ ಪ್ರಿಯಾ ಸುಟ್ಟು ಕರಕಲಾಗ್ತಾರೆ. ಇವರನ್ನಿದೀಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ನಡೀತಾ ಇದೆ. ಮರಣೋತ್ತರ ಪರೀಕ್ಷೆಯ ನಂತರದಲ್ಲಿ ಹಸ್ತಾಂತರ ಮಾಡಲಾಗುತ್ತೆ. ಅಗ್ನಿ ಅವಘಡದ ಕಾರಣ ಕೆದಕೋಕೆ ಇದೀಗ ಖಾಕಿ ಮುಂದಾಗಿದೆ, ತನಿಖೆಗಿಳಿದಿದೆ. ದೂರುದಾರ ಪ್ರತಾಪ್ನನ್ನ ಕರೆತಂದು ಸ್ಥಳ ಮಹಜರನ್ನ ಕೂಡ ನಡೆಸ್ತಾ ಇದ್ದಾರೆ. ಪ್ರಿಯಾ ಸಹೋದರ ಪ್ರತಾಪ್ನಿಂದ ಮಾಹಿತಿ ಸಂಗ್ರಹಿಸುವಂತ ಕೆಲಸಗಳಾಗ್ತಾ ಇದೆ. Rajajinagar ಠಾಣೆಯಲ್ಲಿ ಪ್ರತಾಪ್ ದೂರನ್ನ ದಾಖಲಿಸಿದ್ರು. ಪ್ರಿಯಾ ಸಹೋದರ ಇವರು. ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಕರಕಲಾಗಿರುವಂತಹ ಬೈಕ್ಗಳು. ಈ ಬಗ್ಗೆ ನಮ್ಮ ಪ್ರತಿನಿಧಿ ರಾಜಪ್ಪ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
Rajajinagar ದ ರಾಜ್ಕುಮಾರ್ ರಸ್ತೆಯಲ್ಲಿರುವಂತಹ ಬೈಕ್ ಇವಿ ಬೈಕ್ ಶೋರೂಮ್ಗೆ ಬೆಂಕಿ ತಗುಲಿ ಪ್ರಿಯಾ ಅನ್ನುವಂತಹ ಯುವತಿ ಸಾವನ್ನಪ್ಪಿದ್ದು, ಮೂವರು ಗಂಭೀರವಾಗಿ ಗಾಯಗೊಂಡಿರುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವಿ ಶೋರೂಮ್ನ ಸದ್ಯದ ಚಿತ್ರಣ ಹೇಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತೀನಿ. ಬೈಕ್ ಅಂದ್ರೆ ಇವಿ ಬೈಕ್ ಅಂದ್ರೆ ಶೋರೂಮ್ ಅಲ್ಲಿ ಇದ್ದಂತಹ ಇವಿ ಬೈಕ್ಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಅಂದ್ರೆ ಎಲ್ಲವೂ ಕೂಡ ಅವಶೇಷಗಳ ರೀತಿಯಲ್ಲಿ ಆಗಿರುವಂಥದ್ದು. ಅಂದ್ರೆ ಈ ಕ್ರೈಮ್ ನಡೆದಂತಹ ಜಾಗ ಏನಿದೆ ಇದನ್ನ ಈಗಾಗಲೇ ಪೊಲೀಸರು, Rajajinagar ಪೊಲೀಸರು ಸೆಕ್ಯೂರ್ ಅನ್ನ ಕೂಡ ಮಾಡ್ಕೊಂಡಿದ್ದಾರೆ. ಯಾವಾಗ ಬೆಂಕಿ ಶೋರೂಮ್ ನಲ್ಲಿ ಕಾಣಿಸ್ಕೊಳ್ಳುತ್ತೆ, ಈ ಸಂದರ್ಭದಲ್ಲಿ ಅಲ್ಲಿ ಕಾಣ್ತಿರುವಂತಹ ಆಫೀಸ್ ರೂಮ್ ಏನಿದೆ ಆ ಆಫೀಸ್ ರೂಮ್ ಅಲ್ಲಿ ಯುವತಿ ಸೇರ್ಕೊಂಡ್ಬಿಟ್ಟಿರ್ತಾಳೆ. ಯಾವಾಗ ಬೆಂಕಿಯ ಒಂದು ಕೆನ್ನಾಲಿಗೆ ಧಗಧಗಿಸೋಕೆ ಶುರುವಾಗತ್ತೆ, ಇಡೀ ಶೋರೂಮ್ನಾದ್ಯಂತ ವ್ಯಾಪಿಸೋದಕ್ಕೆ ಶುರುವಾಗತ್ತೆ. ಈ ಸಂದರ್ಭದಲ್ಲಿ ಆಕೆ ಒಳಗಡೆನೆ ಇದ್ದು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ Rajajinagar ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಘಟನೆಗೆ ನಿಖರವಾದಂತಹ ಕಾರಣ ಏನು ಅನ್ನುವಂತಹ ನಿಟ್ಟಿನಲ್ಲಿ ತನಿಖೆ ಕೂಡ ನಡೆಸ್ತಾ ಇರುವಂಥದ್ದು. ಮತ್ತೊಂದು ಕಡೆಗೆ ಈ ಒಂದು ಶೋರೂಮ್ನ ಮಾಲೀಕರಾಗಿ ಏನಾದ್ರೆ ಅವರಿಗಾಗಿ ಕೂಡ ಹುಡುಕಾಟವನ್ನ ಕೂಡ ನಡೆಸ್ತಾ ಇರುವಂಥದ್ದು. ಇದು ಒಂದು ಕಡೆ ಆದ್ರೆ ಇವತ್ತು ಘಟನಾ ಸ್ಥಳಕ್ಕೆ ಎಫ್ ಎಸ್ ಎಲ್ ತಂಡ ಕೂಡ ಆಗಮನ ಆಗತ್ತೆ. ಅಂದ್ರೆ ಈ ರೀತಿಯಾಗಿ ಬೆಂಕಿ ಬೀಳೋದಕ್ಕೆ ನಿಖರವಾದಂತಹ ಕಾರಣ ಏನು ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟ ಆಗಿಲ್ಲ. ಶಾರ್ಟ್ ಸರ್ಕ್ಯೂಟ್ ನಿಂದ ಏನಾದರೂ ಬೆಂಕಿ ತೆಗೆದುಕೊಳ್ತಾ, ಅದ್ರ ಜೊತೆಗೆ ಬೈಕ್ ನಿಂದ ಏನಾದರೂ ಬೆಂಕಿ ಹಚ್ಕೊಳ್ತಾ ಅನ್ನುವಂತಹ ನಿಟ್ಟಿನಲ್ಲಿ ಇನ್ನೂ ಕೂಡ ಸಾಕಷ್ಟು ಗೊಂದಲಗಳಿರುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಎಫ್ ಎಸ್ ಎಲ್ ತಂಡ ಇಲ್ಲಿಗೆ ಬರುತ್ತೆ. ಬಂದ ನಂತರದಲ್ಲಿ ಪರಿಶೀಲನೆ ಮಾಡಿ ಈ ಘಟನೆಗೆ ನಿಖರವಾದಂತಹ ಕಾರಣ ಏನು ಅನ್ನೋದು ಸ್ಪಷ್ಟವಾಗುತ್ತೆ. ಕ್ಯಾಮರಾ ಪರ್ಸನ್ ಮಹಾಂತೇಶ್ ಜೊತೆ ರಾಜಪ್ಪಾಜಿ ನಾಯಕ್.